ಹಾಯ್ ಫ್ರೆಂಡ್ಸ್, Brahma gantu ಧಾರಾವಾಹಿ ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡ್ಕೊಂಬರೋಣ. ಅಂತೂ ಇಂತೂ ಚಿರುಗೆ ದೀಪನೇ ನನ್ನ ಹೆಂಡತಿ, ದೀಪ ಮೇಲೆ ಪ್ರೀತಿ ಶುರುವಾಗಿದೆ. ದೀಪಗೋಸ್ಕರ ಚಿರು ಅವ್ರೂರಿಗೆ ಬಂದು ಏನೆಲ್ಲ ಮಾಡ್ತಿದ್ದಾರೆ, ಎಷ್ಟೆಲ್ಲ ಕಷ್ಟಪಡ್ತಿದ್ದಾರೆ ನೋಡೋಣ ಬನ್ನಿ ಫ್ರೆಂಡ್ಸ್. ನರಸಿಂಹ ಅಂತೂ ಇದೇ ಚಾನ್ಸು, ತಂಗಿನ ಇಷ್ಟು ಗೋಳಾಡಿಸಿ ನನ್ನ ತಂಗಿ ಜೀವನನ ಹಾಳು ಮಾಡಿದ್ದಾನೆ ಅಂತ ಅಂದ್ಬಿಟ್ಟು ನರಸಿಂಹ ಚಿರುನ ಎಷ್ಟು ಗೋಳಾಡಿಸ್ತಿದ್ದಾರೆ ಅಲ್ವಾ ಫ್ರೆಂಡ್ಸ್, ತುಂಬ ಬೇಜಾರಾಗ್ತಿದೆ. ಚಿರುಗೆ ನರಸಿಂಹ ಚಾಲೆಂಜ್ ಮಾಡಿದ್ದಾರೆ, ನೀನು ನನ್ನ ತಂಗಿ, ನನ್ನ ಪುಟ್ಟಿ ನಿನಗೆ ಬೇಕು, ನನ್ನ ಪುಟ್ಟಿ ಪ್ರೀತಿ ನಿನಗೆ ಬೇಕು ಅಂದರೆ ಇದೇ ಊರಲ್ಲೇ ಇದ್ಕೊಂಡು ಯಾರ ಸಹಾಯನೂ ಇಲ್ಲದೇ ನೀನು ಕೆಲಸ ಮಾಡಿ ಸಂಪಾದನೆ ಮಾಡಬೇಕು ಅಂತ ಹೇಳಿದ್ದಾರೆ. ಇದೊಂಥರ ಒಂದು ತೆಲುಗು ಮೂವಿ ಇದೇ ಸ್ಟೋರಿ ಅಂತ ಅನಿಸುತ್ತೆ, ಚೆನ್ನಾಗಿದೆ. ಆದ್ರೂ ಚಿರುಗೆ ದೀಪ ಮೇಲೆ ಪ್ರೀತಿ ಆಗಿದೆ, ಅದು ಇವಾಗ ಚಿರುಗೆ ಗೊತ್ತಾಗೈತೆ. ಆದರೆ ದೀಪಗೆ ಮಾತ್ರ ಗೊತ್ತಾಗಬೇಕು. ದೀಪ ಮಾತ್ರ ಚಿರುನ ತಪ್ಪು ತಿಳ್ಕೊಂಡಿದ್ದಾರೆ, ನನ್ನ ಹಸ್ಬೆಂಡು ದಿಶಾನ ಇಷ್ಟಪಡ್ತಾ ಇರೋದು ಅಂತ ಅಂದ್ಕೊಂಡು ಅದೇ ಭ್ರಮೆಯಲ್ಲಿ ಪಾಪ ತುಂಬ ಬೇಜಾರಲ್ಲಿ, ತುಂಬ ನೋವಲ್ಲಿ ಇದ್ದಾರೆ. ದೀಪ ಮುಖದಲ್ಲಿ ಕಳೆನೇ ಇಲ್ಲ, ದೀಪಗೆ ತುಂಬಾ ಬೇಜಾರಾಗ್ತಾ ಇದೆ. ಆದರೂ ಇದೊಂಥರ ಚೆನ್ನಾಗಿದೆ. ಯಾಕೆ ಅಂತಂದರೆ ದೀಪ ಅಲ್ಲಿಂದ ಬಂದಾದಮೇಲೆ ತಾನೇ ಚಿರುಗೆ ದೀಪ ಮೇಲೆ ಪ್ರೀತಿ ಇದೆ, ನ ದೀಪ ನನ್ನ ಹೆಂಡತಿ ಅಂತ ಚಿರುಗೆ ಗೊತ್ತಾಗಿರೋದು. ದೀಪ ಯಾವಾಗ ಚಿರುನ ಬಿಟ್ಟು, ಚಿರು ಮನೆನ ಬಿಟ್ಟು ಬಂದಾದಮೇಲೆ ಚಿರುಗೆ ಈ ಜನ್ಮಕ್ಕೆ ಈವಾಗ ನನ್ನ ಹೆಂಡತಿ ದೀಪನೇ ಅಂತ ಅರಿವಾಗಿದೆ. ಇಲ್ಲ ಅಂತಂದಿದ್ರೆ ದೀಪ ಯಾವಾಗ್ಲೂ ದಿಶಾನೇ, ಹಸ್ಬೆಂಡು ದಿಶಾನೇ ಇಷ್ಟಪಡ್ತಾರೆ ಅಂತ ಅಂದ್ಕೊಂಡು ಒಂದು ಭ್ರಮೆನಲ್ಲಿ ಇದ್ದೋಗ್ಬಿಡ್ತಿದ್ರು. ಆದರೆ ಇವಾಗ ಚಿರು ದೀಪ ಊರಿಗೆ ಬಂದು ದೀಪಗೋಸ್ಕರ ಕಷ್ಟಪಟ್ಟು ಸಂಪಾದನೆ ಮಾಡಿ ತನ್ನ ಪ್ರೀತಿನ ಪಡ್ ಪಡ್ಕೊಳ್ಳೇಬೇಕು, ನನ್ನ ಪ್ರೀತಿನ ದೀಪ ಅವ್ರ ಹತ್ರ ಹೇಳ್ಕೊಳ್ಳೇಬೇಕು ಅಂತ ಅವ್ರ ಊರಿಗೆ ಬಂದಿದ್ದಾರೆ. ಇದನ್ನೆಲ್ಲ ನರಸಿಂಹಗೆ ಗೊತ್ತಿದ್ರೂ ಆದರೂ ನರಸಿಂಹ ಚಿರು ಅವ್ರಿಗೆ ತುಂಬಾ ತುಂಬ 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 ಟಾರ್ಚರ್ ಕೊಡ್ತಾ ಇದ್ದಾರೆ. ಅದು ಒಳ್ಳೇದಕ್ಕೋ ಕೆಟ್ಟದಕ್ಕೋ ಗೊತ್ತಿಲ್ಲ, ಆದರೆ ಚಿರು ಮಾತ್ರ ದೀಪ ಮೇಲೆ ಅತಿಯಾದ ಪ್ರೀತಿ ಆಗಿ ನರಸಿಂಹ ಕೊಡ್ತಾರೋ ಟಾರ್ಚರ್ಗೆ ಬೇಜಾರು ಮಾಡ್ಕೊಂಡಿದ್ದಾರೆ. ನರಸಿಂಹ ಕೊಟ್ಟಿರೋ ಚಾಲೆಂಜಲ್ಲಿ ನಾನು ಗೆಲ್ತೀನಿ ಅಂತ ಅಂದ್ಬಿಟ್ಟು ಕೆಲಸ ಹುಡ್ಕೊಂಡು ತೋಟದ ಕೆಲಸ ಮಾಡ್ತಾರೆ, ಬೇರೆ ಎಲ್ಲರೂ ಕೆಲಸ ಕೇಳ್ತಾರೆ. ಪಾಪ ಅವ್ರಿಗೆ ಎಲ್ಲೂ ಕೆಲಸ ಸಿಕ್ಕಲ್ಲ. ದೀಪ ಕಣ್ಣಿಗೆ ದೀಪ ಕಣ್ಮುಂದೆನೇ ಇದ್ರೂ ಆದರೂ ಚಿರು ದೀಪ ಕಣ್ಣು ಕಾಣಿಸ್ಕೊಂಡಿರೆ ಅವರ ಸುತ್ತಮುತ್ತನೇ ಇದ್ಕೊಂಡು ಅವ್ರನ್ನ ನೋಡಿಕೊಂಡು ಖುಷಿಯಾಗಿ ಇದ್ದಾರೆ. ಮತ್ತು ಕೆಲಸ ಸಿಗ್ತೈತಾ ನೋಡಬೇಕು ಫ್ರೆಂಡ್ಸ್. ಚಿರುಗೆ ನರಸಿಂಹ ಹತ್ರ ಮಾಡಿರೋ ಚಾಲೆಂಜಲ್ಲಿ ಚಿರು ಅವ್ರು ಗೆಲ್ತಾರ, ಗೆದ್ದು ನರಸಿಂಹನ ಒಪ್ಸ್ತಾರ, ನಾನು ದೀಪನೇ ಇಷ್ಟಪಡ್ತಾಯಿದ್ದೀನಿ, ದೀಪನೇ ನನ್ನ ಹೆಂಡತಿ ಅಂತ ಒಪ್ಕೊಂಡು ಕರ್ಕೊಂಡೋಗ್ತಾರ ಅವ್ರ ಮನೆಗೆ. ಏನೇ ಆಗಲಿ ಫ್ರೆಂಡ್ಸ್, ಇದೊಂಥರ ಸ್ಟೋರಿ ತುಂಬಾ ಚೆನ್ನಾಗಿದೆ. ದಿನೇ ದಿನೇ ಅಂತೂ Brahma gantu ಧಾರಾವಾಹಿ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿ ಬರ್ತಾಯಿದೆ. ನನ್ನ ಫೇವ್ರೆಟ್ ಧಾರಾವಾಹಿ ಅಂತಲೇ ಹೇಳ್ಬೋದು Brahma gantu. ಅದರಲ್ಲೂ ದೀಪಾ ಚಿರು ಇವರಿಬ್ಬರು ಸ್ಟೋರಿ ಅಂತೂ ಸೂಪರಾಗಿದೆ.
ಮುಂದೆ ಇದು ಯಾವ ಥರ ತಿರುಗುತ್ತೆ ನೋಡಬೇಕು. ಯಾಕಂದರೆ ದೀಪನೇ ದಿಶಾ, ದಿಶಾನೇ ದೀಪ ಅಂತ ಚಿರುಗೆ ಗೊತ್ತಾದ ಮೇಲೆ ಚಿರುಗೆ ದೀಪ ಮೇಲೆ ಬೇಜಾರಾಗ್ತೈತಾ ಅಥವಾ ಸೌಂದರ್ಯ ಏನಾದರೂ ಅದನ್ನ ಹಾಳು ಮಾಡಿಬಿಡ್ತಾರ? ಚಿರು ಮನಸ್ಸಲ್ಲಿ ದೀಪ ಬಗ್ಗೆ ಒಳ್ಳೆ ಅಭಿಪ್ರಾಯ ಐತೆ. ದಿಶಾನೇ ದೀಪ ಅಂತ ಗೊತ್ತಾದ ಮೇಲೆ ಸೌಂದರ್ಯ ಚಿರು ಹತ್ರ ದೀಪ ಬಗ್ಗೆ ಏನೆಲ್ಲ ಹಾಕ್ಕೊಡ್ಬೋದು ಅಂದರೆ ಅವ್ರ ಮನಸ್ಸು ಕೆಡಿಸ್ತಾರ ನೋಡಬೇಕು. ಇವಾಗಂತೂ ದೀಪಗೋಸ್ಕರ ಚಿರು ಅವ್ರೂರಲ್ಲೇ, ದೀಪಗೆ ಗೊತ್ತಿಲ್ದಿರೆ ದೀಪ ಊರಲ್ಲೇ ಇದ್ಕೊಂಡು ಕಷ್ಟಪಡ್ತಾ ಇದ್ದಾರೆ. ಆದಷ್ಟು ಬೇಗ ಅವರಿಬ್ಬರು ಒಂದಾಗಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ನಿಮಗೂ ಹೀಗೆ ಅನಿಸುತ್ತಾ ಅವರಿಬ್ಬರು ಒಂದಾಗಲಿ ಅಂತ? ನನಗಂತೂ ಹಾಗೆ ಅನಿಸುತ್ತೆ, ಬೇಗ ಒಂದಾಗಲಿ ಅವರಿಬ್ಬರು ಅಂತ ಕೇಳ್ಕೊತೀನಿ. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ಅಷ್ಟೇ, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಸಬ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ. Bye friends.